ನನ್ನ ಹೆಸರು ಪರಮೇಶ, ನಿಕಟಪೂರ್ವ ಅಧ್ಯಕ್ಷರು, ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘ, ದಕ್ಷಿಣ ಭಾರತ ಛಾಯಾಚಿತ್ರಗ್ರಾಹಕರ ಸಂಘದ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘ ದಶಮಾನೋತ್ಸವವನ್ನು ಆಚರಣೆ ಮಾಡ್ತಾರೆ. ವಿಶೇಷವಾದಂತಹ ಡಿಜಿ ಇಮೇಜ್ ವಸ್ತು ಪ್ರದರ್ಶನವನ್ನು ಈ ಸಂದರ್ಭದಲ್ಲಿ ಆಯೋಜನೆ ಮಾಡ್ತಾ, ಏನ್ ತ್ರಿಪುರವಾಸಿನಿ ಅರಮನೆ ಮೈದಾನದಲ್ಲಿ ಇವತ್ತು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ನಡೀತಾ ಇದೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ನೂರೈವತ್ತಕ್ಕೂ ಅಧಿಕವಾದಂತಹ ಇಂಟರ್ನ್ಯಾಷನಲ್ ಬ್ರ್ಯಾಂಡೆಡ್ ಕಂಪನಿಗಳು ಇಲ್ಲಿ ಬಂದಿದೆ. ಈ ಕಂಪನಿಗಳು ಸೋನಿ, ನಿಕಾನ್, ಕೆನಾನ್, ಪ್ಯಾನಸೋನಿಕ್ಕು, ಫ್ಯೂಜಿ ಅಂತ ದಿಗ್ಗಜ ಕಂಪನಿಗಳ ಜೊತೆಗೆ ಎರಡು ಸಾವಿರಕ್ಕೂ ಅಧಿಕವಾದಂಥ ಪ್ರಾಡಕ್ಟ್ಗಳು ಇಲ್ಲಿ ಡಿಸ್ಪ್ಲೇ ಬರ್ತಾ ಇದೆ. ಈ ಮೂರು ದಿನಗಳ ಕಾಲ ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕುಗಳಿಂದ ಆಯ್ಕೆಗೊಂಡಂಥ ಹಿರಿಯ ಛಾಯಾಚಿತ್ರಗ್ರಾಹಕರು ಸಾಧಕರಿಗೆ ಛಾಯಾ ಸಾಧಕ ಪ್ರಶಸ್ತಿ, ಛಾಯಾ ಶ್ರೀ ಪ್ರಶಸ್ತಿ, ವಿಶಿಷ್ಟ ಸಾಧಕ ಪ್ರಶಸ್ತಿನ ಕೊಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ರಾಜ್ಯದಿಂದ ಬಂದಂಥವ್ರಿಗೆ ಒಂದು ಉಳ್ಕೊಳ್ಳೋ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ, ಲಗೇಜ್ ಕೌಂಟ್ರು, ಕಾರ್ಯಾಗಾರಗಳು, ಟಾಕ್ ಶೋಗಳು, ಫ್ಯಾಷನ್ ಶೋಗಳು, ವಿಶೇಷವಾದಂಥ ಕ್ಯಾಮ್ರಾಗಳನ್ನ ಟಚ್ ಸ್ಕ್ರೀನ್ ಎಕ್ಸ್ಪೀರಿಯನ್ಸ್ ಆಗುವಂಥ ಒಂದು ವ್ಯವಸ್ಥೆನ ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘ ಮಾಡಿದೆ. ಹವ್ಯಾಸಿ ಛಾಯಾಚಿತ್ರಗ್ರಾಹಕರು, ಯೂಟ್ಯೂಬರ್ಸು, ವೃತ್ತಿಪರ ಛಾಯಾಚಿತ್ರಗ್ರಾಹಕರು, ವೈಲ್ಡ್ ಲೈಫ್ ಫೋಟೋಗ್ರಾಫರು, ಈ ರೀತಿ ನೂರೈವತ್ತು ವಿಭಾಗದ ಛಾಯಾಚಿತ್ರಗ್ರಾಹಕರು ಏನಿದ್ದಾರೆ ಅವರಷ್ಟು ಜನ ಕೂಡ ಇಲ್ಲಿ ಭಾಗವಹಿಸ್ತಾರೆ.
ಎಷ್ಟು ಮಳಿಗೆ ಬಂದಿದೆ ಸರ್?
ನೂರ ಐವತ್ತು ಮಳಿಗೆಗಳು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು. ವಿಶೇಷವಾಗಿ ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಸೌತ್ ಇಂಡಿಯಾ ಫೆಡರೇಷನ್ನ ಎಲ್ಲ ಪದಾಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ. ನಮ್ಮ ರಾಜ ಋಷಿಗಳು, ಧರ್ಮಸ್ಥಳದ ಶ್ರೀಗಳು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಅವರ ಪುಣ್ಯ ಸಾನ್ನಿಧ್ಯನ ವಹಿಸಿ ಇವತ್ತು ಉದ್ಘಾಟನೆ ಕಾರ್ಯಕ್ರಮನ ಮಾಡಿಕೊಟ್ಟು ಹೋಗಿದ್ದಾರೆ. ಇನ್ನು ಕೆಲವೇ ನಿಮಿಷದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು ಕೂಡ ಇವತ್ತಿನ ದಿನ ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ. ಇನ್ನು ನಾಳೆ ನಾಡ್ದು ಕೂಡ ಈ ಕಾರ್ಯಕ್ರಮ ನಡೀತದೆ.
Okay sir, fine sir.
ಮುಂದೆ ನೆಕ್ಸ್ಟ್ ಇವೆಂಟ್ ಎಲ್ಲಿ?
ಹೌದು, ಇದು ದಕ್ಷಿಣ ಭಾರತದ ಒಂದು ಏಕತೆಯ ಸಂಕೇತವಾಗಿ ಮುಂದಿನ ಒಂದು ಕಾರ್ಯಕ್ರಮನ ನಾವು ಗೋವಾದಲ್ಲಿ ಮುಂದಿನ ವಾರ ಹಮ್ಮಿಕೊಂಡಿದ್ವಿ. ಅಲ್ಲೂ ಕೂಡ ಇದೇ ಥರ ಪ್ರದರ್ಶನ ನಡೀತಿದೆ. ಕೊಯಮತ್ತೂರಲ್ಲೂ ಕೂಡ ಇದೇ ಥರ ಪ್ರದರ್ಶನ ನಡೀತಿದೆ. ಡಿಸೆಂಬರಲ್ಲಿ ತಮಿಳುನಾಡು ಚೆನ್ನೈಯಲ್ಲೂ ಕೂಡ ನಾವು ಈ ಪ್ರದರ್ಶನನ ಮಾಡ್ತಾ ಇದ್ವಿ. ಛಾಯಾವೃತ್ತಿ ಬಾಂಧವರಿಗೆ ಸರ್ಕಾರದಲ್ಲಿ ವಿನಂತಿ ಮಾಡಿದ್ವಿ, ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಏನೊಂದು ಸ್ಕೀಮ್ ಕೊಟ್ಟಿದ್ರ ಅದು ಸಾಲದು, ಛಾಯಾಚಿತ್ರ ಕಲಾವಿದರು ಅಂತ ಗೌರವಿಸ್ಬೇಕು. ಈಗ ತಮಿಳುನಾಡು, ಆಂಧ್ರ, ಕೇರಳದಲ್ಲೂ ಕೂಡ ಅವರು ಅವ್ರನ್ನ ಛಾಯಾಚಿತ್ರ ಕಲಾವಿದರು ಅಂತ ಒಂದು ಗುರುತಿಸುವಂಥ ಕೆಲಸ ಸರ್ಕಾರ ಮಾಡಬೇಕು ಅಂತ ನಾನು ಛಾಯಾಚಿತ್ರ ಕಲಾವಿದರು, ಆರ್ಟಿಸನ್ ಫೋಟೋಗ್ರಾಫರ್ ಅಂತ ಕರಿಬೇಕು.
ಅಂದ್ರೆ ಗ್ರಾಹಕರ ಬದಲು ಛಾಯಾಚಿತ್ರ.
ಅದಕ್ಕೆ ನೂರೈವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಈ ವೃತ್ತಿಗೆ ಅಕಾಡೆಮಿನ ಕೊಡಬೇಕು. ಯಾಕಂದರೆ ಭಾಳಷ್ಟು ಹಿಂದಿನ ಪರಂಪರೆ ಇದೆ, ಮುಂದೆ ಬೆಳೆಯುವಂಥವ್ರು ಇದ್ದಾರೆ. ಸಾರ್ವಜನಿಕವರಾಗಿ ಪ್ರತಿಯೊಬ್ಬರು ಕೂಡ ಫೋಟೋಗ್ರಫಿ ಕಲಿಯೋದು ಉತ್ಸವ ಉತ್ಸುಕ ಇರುತ್ತೆ. ಅಂಥವ್ರಿಗೆಲ್ಲ ಇದು ಕೊಡಬೇಕನ್ನೋ ಒಂದು ವಿಶೇಷ ಮಾಡ್ತಾಯಿದ್ವಿ. ಫೋಟೋಗ್ರಫಿ ಅಕಾಡೆಮಿ ಮೂಲಕ ನಾವಿವತ್ತು ಕಾರ್ಯಾಗಾರಗಳನ್ನ ಹಮ್ಮಿಕೊಂಡಿದ್ದೀವಿ. ಇದು ರಾಜ್ಯಾದ್ಯಂತ ನಡೀತದೆ.